ಎಲ್ಲರಿಗೂ ನಮಸ್ತೆ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಹಾಗಾದರೆ ಇವಳು ನಮ್ಮ ಆವ್ಯ ಅಲ್ವಾ? ಇರಬಹುದು, ನೋಡೋಕೆ ಅವಳನ್ನೇ ಹೋಲುತ್ತಾಳೆ ಅಷ್ಟೇ. 4 ವರ್ಷ ಲವ್ ಮಾಡಿ ಮದುವೆ ಆಗಿದ್ದು ಅಂದರೆ ಇವಳು ಆವ್ಯ ಆಗೋಕೆ ಹೇಗೆ ಸಾಧ್ಯ? ಆಗಿನ್ನೂ ಅವಳಿಗೆ 16 ವರ್ಷ ಇರ್ತಿತ್ತಷ್ಟೆ. ಅದಲ್ಲದೆ 4 ವರ್ಷದ ಹಿಂದೆ ಆವ್ಯ ದೇವರ ಕೋಟೆಯಲ್ಲಿಯೇ ಇದ್ದಿದ್ದು. ಅದು ಅಲ್ಲದೆ ಈ ಹುಡುಗಿ ನೋಡೋಕೆ ನಮ್ಮ ಆವ್ಯಾಳಷ್ಟು ಚಂದ ಇಲ್ಲ ಎಂದುಕೊಂಡ ಮೋಹಿತ್ ತನ್ನ ಪಾಡಿಗೆ ತಾನು ಹೋದರೆ, ಕಾರ್ನೊಳಗೆ ಕುಳಿತ ಹುಡುಗಿಯ ಎದುರು ನೀರಿನ ಬಾಟಲ್ ಹಿಡಿಯುತ್ತಾನೆ ರುಷ್. ಒಂದೇ ಉಸಿರಿಗೆ ನೀರು ಕುಡಿದ ಋತ್ವಿ ಭಯದಿಂದ ಬೆವರುತ್ತಿದ್ದ ತನ್ನ ಮುಖವನ್ನು ಒರೆಸಿಕೊಳ್ಳುವಾಗ ಏನೊಂದು ಹೇಳದೆ ಕಾರ್ ಸ್ಟಾರ್ಟ್ ಮಾಡುವ ರುಷ್ ಒಂದಷ್ಟು ದೂರ ಹೋದ್ಮೇಲೆ ಯಾರೇ ಅವನು ಎಂದಾಗ, ಅವನು ಮೋಹಿತ್ ಅಂತ, ನನ್ನ ಮಾವನ ಮಗ ಸರ್ ಎಂದು ಸಪ್ಪಗೆ ಹೇಳುತ್ತಾಳೆ ಋತ್ವಿ. ಆಗ ರುಷ್, ಮತ್ತ್ಯಾಕೆ ಅವನು ಯಾರು ಅಂತಲೇ ಗೊತ್ತಿಲ್ಲ ಅಂದೆ? ಪರಿಚಯ ಇದ್ಮೇಲೆ ಮಾತನಾಡಿಸೋಕೆ ಏನು ರೋಗ ನಿಂಗೆ? ನೋಡೋಕೆ ತುಂಬ ಚಂದವಿದ್ಯಾ ಅಂತ ಜಾಸ್ತಿ ಕೊಬ್ಬಾಡ್ತೀಯ ಕಣೆ ನೀನು. ಪಾಪ ಅವನು ನಿನ್ನ ಹಿಂದೆಯೇ ಆವ್ಯಾ ಆವ್ಯಾ ಅಂತ ಓಡುತ್ತಾ ಬಂದ ಗೊತ್ತಾ ಎಂದವನೇನೋ ಅವಳನ್ನು ಕೆಣಕಲು ಹೇಳಿದ್ದಷ್ಟೇ. ಆದರೆ ಮೋಹಿತ್ ತನ್ನ ಪ್ರೀತಿಯನ್ನು ಕೊಂದವನು, ತನಗೆ ಮೋಸ ಮಾಡಿ ತನ್ನನ್ನು ಮಾರಿ ಹಣ ಸಂಪಾದಿಸಿದವನು. ಅದೆಷ್ಟು ಕಾಡಿ ಬೇಡಿದ್ದ ನನ್ನನ್ನು, ಅವನ ಪ್ರೀತಿ ಒಪ್ಪಿಕೊಳ್ಳಲಿಲ್ಲ ಅಂತ ಸಾಯುವವರೆಗೂ ಹೋಗಿದ್ದ. ಆದರೆ ಕೊನೆಗೆ ಈ ರೀತಿ ಮೋಸ ಮಾಡಿಬಿಟ್ನಲ್ಲ ಎನ್ನುವುದೇ ಮನದಲ್ಲಿ ಮತ್ತೆ ಮತ್ತೆ ಮಾರ್ಧನಿಸುತ್ತಿತ್ತು ಋತ್ವಿಗೆ. ಅದೇ ದುಃಖದಲ್ಲಿ ಗುರುತಿದೆ ಅಂತ ಮಾತನಾಡಿಸಿದರೆ ಮತ್ತೊಮ್ಮೆ ನನ್ನನ್ನು ಮಾರಾಟ ಮಾಡ್ತಾ ಇದ್ದ ಸರ್, ಅದು ಅದೇ ವೇಶ್ಯಾಗೃಹಕ್ಕೆ. ಈಗಿನ ಋತ್ವಿ ಮತ್ತದೇ ಆವ್ಯ ಆಗಿ ಅದೇ ದಂಧೆಗೆ ಹೋಗಬೇಕಿತ್ತು, ಆ ಮೂಲಕ ಸಾವಿನ ಹಾದಿ ತುಳಿಯಬೇಕಿತ್ತು ಎಂದು ನಿರ್ಭಾವುಕವಾಗಿ ಹೇಳುತ್ತಾಳೆ. ಒಡನೆಯೇ ಕಾರ್ಗೆ ಬ್ರೇಕ್ ಒತ್ತಿದ್ದ ರುಷ್, ವಾಟ್ ಏನಂದೆ? ಮಾರಾಟ ಮಾಡಿದ್ದ? ಅದು ನಿನ್ನನ್ನು ಎಂದು ಆಘಾತದಿಂದ ಕೇಳಿದಾಗ ಹರಿಯುತ್ತಿದ್ದ ಕಣ್ಣೀರನ್ನು ಹರಿಯಲು ಬಿಟ್ಟು, ನೀವೇನಂದುಕೊಂಡ್ರಿ ನಾನು ಇಷ್ಟಪಟ್ಟು ಅಲ್ಲಿದ್ದೆ ಅಂತಲ್ಲ? ಹೌದು ಸರ್, ನನ್ನನ್ನು ಮಾರಾಟ ಮಾಡಿಬಿಟ್ರು. ಅದು ನನಗೆ ಗೊತ್ತಿಲ್ಲದ ಹಾಗೆ ಮತ್ತಿನ ಔಷಧಿ ಕೊಟ್ಟು ನಾನು ಮಲಗಿದ್ದಾಗ ನನ್ನನ್ನು ರೇಷ್ಮಾ ಎನ್ನುವ ಕಟುಕಿಗೆ ಆ ವೇಶ್ಯಾವಾಟಿಕೆಗೆ ಮಾರಿದ್ದು ಸರ್. ಈ ಕುರಿಗಳನ್ನು ಮಾರುತ್ತಾರೆ ಅಲ್ವಾ, ಹಾಗೆಯೇ ನನ್ನನ್ನು ಮಾರಿದ್ದು ಬೇರೆ ಯಾರೂ ಅಲ್ಲ, ನನ್ನ ಅಪ್ಪ, ಚಿಕ್ಕಮ್ಮ, ಇದೇ ಮೋಹಿತ್ ಮತ್ತವನ ಅಪ್ಪ ಅಮ್ಮ ಎಲ್ಲರೂ ಸೇರಿ ನನ್ನನ್ನು ಅವಳಿಗೆ ಮಾರಿ ಹಣ ಎಣಿಸಿಕೊಂಡು ಬಿಟ್ರು. ಯಾಕೆ ಸರ್ ಜನ ಹೀಗೆ? ಹೆಣ್ಣಿಗೆ ಅವಳ ಅಂದಾನೇ ಶಾಪನಾ? ನೋಡೋಕೆ ಸ್ವಲ್ಪ ಚಂದ ಇದ್ದು ಬಿಟ್ಟರೆ ಬೀದಿ ಕಾಮಣ್ಣರ ಕಾಟ. ನನ್ನಂತಹ ನತದೃಷ್ಟ ಹೆಣ್ಣಿಗೆ ಈ ರೀತಿ ಮನೆಯವರದ್ದೇ ಕಾಟ. ಈ ಅಂದ ಚಂದ ಸೌಂದರ್ಯ ಯಾವುದು ಶಾಶ್ವತ ಅಲ್ಲ ಅಲ್ವಾ ಸರ್? ವಯಸ್ಸಾಯ್ತಾ ಆಯ್ತಾ ಇದೆಲ್ಲ ಮಾಸುತ್ತದೆ ಅಲ್ವಾ? ಈಗ ಯಾವ ದೇಹವನ್ನು ನೋಡಿ ಜೊಲ್ಲು ಸುರಿಸುತ್ತಾರೋ ಕೆಲವು ವರ್ಷವಾದ ಮೇಲೆ ಅದೇ ದೇಹ ಸುಕ್ಕುಗಟ್ಟಿ ತನ್ನ ಆಕರ್ಷಣೆಯನ್ನು ಕಳೆದುಕೊಳ್ಳುತ್ತದೆ ಅಲ್ವಾ ಸರ್?
ನಾನೇನು ತಪ್ಪು ಮಾಡಿರಲಿಲ್ಲ ಸರ್, ಆದರೂ ಎಲ್ಲರೂ ಅವರವರ ಸ್ವಾರ್ಥಕ್ಕೆ ನನ್ನನ್ನು ಮಾರಿದ್ದು. ಅದಕ್ಕೆ ಹೇಳೋದು, ಹೆಣ್ಣಿಗೆ ಯಾರಿಲ್ಲದೆ ಹೋದರೂ ಅಮ್ಮ ಇರಬೇಕು ಅಂತ. ಅವಳೊಬ್ಳಿದ್ರೆ ಸಾಕು, ಹೆತ್ತವಳು ಹೇಗೇ ಇದ್ದರೂ ಎಂಥವಳೇ ಆದರೂ ಅವಳಿದ್ದರೊಂದು ಧೈರ್ಯ ಇರುತ್ತೆ. ಅಮ್ಮ ಇಲ್ಲದೆ ಹೋದರೆ ಅಣ್ಣ ಆದರೂ ಇರಬೇಕು ನಮ್ಮನ್ನು ಕಾಯಲು. ಆದರೆ ನನಗೆ ಅವರಿಬ್ಬರೂ ಇರಲಿಲ್ಲ ಎಂದವಳು ಮುಖ ಮುಚ್ಚಿಕೊಂಡು ಬಿಕ್ಕಳಿಸಿ ಅಳಲು ಋಷ್ಗೂ ಗಂಟಲುಬ್ಬಿ ಬಂದಿತ್ತು. ಅವಳ ಸಂಕಟವೋ ಅಥವಾ ಅವಳಾಡಿದ ಮಾತೋ ಅಥವಾ ಅವಳು ತನ್ನನ್ನು ಮಾರಿದರು ಎಂದದ್ದೋ, ಒಟ್ಟಿನಲ್ಲಿ ಇವನಿಗೂ ದುಃಖವಾಗಿತ್ತು. ಹೆಚ್ಚಾಗಿ ಯಾರ ದುಃಖಕ್ಕೂ ಇವನು ಹೀಗೆ ಭಾವನಾತ್ಮಕವಾಗಿ ಸ್ಪಂದಿಸುವುದಿಲ್ಲ. ಬದಲಾಗಿ ಹಣದ ಸಹಾಯ ಮಾಡಿ ಸುಮ್ಮನಾಗಿ ಬಿಡುತ್ತಾನೆ. ಆದರೆ ಇಂದು ಇವನ ಮನಸ್ಸು ಸಹ ಮರುಗುತ್ತಿತ್ತು. ಋತ್ವಿ, ಹೇ ಋತ್ವಿ, ನೋಡಿಲಿ, ಅಳಬೇಡ ಕಣೆ ಎನ್ನುತ್ತಾ ಅವಳ ಕೈ ಸರಿಸಿದವನ ಮನಸ್ಸು ಮತ್ತಷ್ಟು ಕಲಕುವ ಹಾಗಿತ್ತು ಅವಳ ಮುಖ. ಕೈಯಲ್ಲೇ ಅವಳ ಕಣ್ಣು ಮತ್ತು ಮುಖವನ್ನು ಒರೆಸುತ್ತಾ, ಅತ್ತಿದ್ದು ಸಾಕು ಮಾಡೆ ಹುಡುಗಿ, ಇನ್ನೆಷ್ಟು ಅಳೋದು ನೀನು? ನಿನ್ನ ಮುಖ ಈಗ ಹೇಗಿದೆ ಗೊತ್ತಾ? ಮಂಗ ಹೊಸದಾಗಿ ಮರಿ ಹಾಕಿದಾಗ ಆ ಮರಿಯ ಮುಖ ಇರುತ್ತೆ ನೋಡು, ಫುಲ್ ರೆಡ್ ಆಗಿ ಹಾಗೇ ಇದೆ ಕಣೆ ಎಂದವನು ಅವಳನ್ನು ಸಹಜ ಸ್ಥಿತಿಗೆ ತರಲು ಹೇಳಿದರೆ ತನ್ನ ಮೂಗನ್ನು ಒರೆಸಿಕೊಳ್ಳುತ್ತಾ, ಛೀ, ಎಂಥ ಕೆಟ್ಟ ಬುದ್ಧಿ ಸರ್ ನಿಮ್ಮದು, ಮಂಗ ಮರಿ ಹಾಕೋದನ್ನು ಕೂಡ ನೋಡಿದ್ದೀರಾ? ಆ ರೀತಿ ಪ್ರಾಣಿಗಳು ಮರಿ ಹಾಕೋದನ್ನು ನೋಡಿದರೆ ನಮಗೆ ಮಕ್ಕಳಾಗಲ್ಲ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಎನ್ನುತ್ತಾಳೆ ಋತ್ವಿ. ನಿಮ್ಮ ಅಜ್ಜಿಗೆ ಬುದ್ಧಿ ಇಲ್ಲ ಕಣೆ ಹುಡುಗಿ, ಅದಕ್ಕೆ ಹಾಗೆ ಹೇಳಿದ್ದಾರಷ್ಟೇ. ಈಗೆಲ್ಲ ಅವರವರ ಹೆಂಡತಿ ಮರಿ ಹಾಕುವುದನ್ನು ನೋಡೋಕೆ ಗಂಡನಿಗೆ ಪರ್ಮಿಷನ್ ಕೊಡ್ತಾರೆ ಗೊತ್ತಾ? ನಿಂಗೇನು ಗೊತ್ತು, ನೀನು ಪೆದ್ದಿ, ಮುಂದೆ ನೀನು ಪ್ರೆಗ್ನೆಂಟ್ ಆದಾಗ ನಿಂಗೂ ತಿಳಿಯುತ್ತೆ ಬಿಡು ಎಂದವನ ಮಾತಿಗೆ ಮುಜುಗರವೋ ನಾಚಿಕೆಯೋ ಅವಳಂತೂ ಮುಖವನ್ನು ಪಕ್ಕಕ್ಕೆ ಹಾಕಿಬಿಡುತ್ತಾಳೆ. ಆಗಲೇ ಅವನಿಗೂ ಅನಿಸಿದ್ದು, ಇನ್ನೂ ಚಿಕ್ಕ ಹುಡುಗಿ ಇದು, ಬಹುಶಃ ಈ ಮಾತನ್ನು ಇವಳೆದುರು ಹೇಳಬಾರ್ದಿತ್ತೇನೋ ಎಂದು. ಆದರೂ ಅವಳ ಮುಖವನ್ನು ನೋಡುವ, ನೋಡಿ ಕೆಣಕಲೇಬೇಕೆನ್ನುವ ತವಕ ಇವನಿಗೆ. ಅದಕ್ಕೆ, ಲೇ ಇವಳೆ, ಇಲ್ಲಿ ನೋಡೆ, ನಿಂಗೆ ಸ್ವಂತ ಅಮ್ಮ ಇಲ್ವಾ ಎನ್ನುತ್ತಾ ಮಾತಿಗೆ ಎಳೆದಾಗ ಅವನತ್ತ ತಿರುಗಿ, ಇಲ್ಲ ಸರ್, ನಾನು ಹುಟ್ಟಿದ ಕೂಡಲೇ ಬ್ಲೀಡಿಂಗ್ ಹೆಚ್ಚಾಗಿ ಅಮ್ಮ ಹೋಗಿಬಿಟ್ರಂತೆ. ನನಗೆ 3 ತಿಂಗಳಾಗುವ ಹೊತ್ತಿಗೆ ಅಪ್ಪನಿಗೆ ಎರಡನೇ ಮದುವೆ ಆಯ್ತಂತೆ. ಚಿಕ್ಕಮ್ಮನಿಗೂ ಅದು ಎರಡನೇ ಮದುವೆ. ಅವರಿಗೂ ಮೊದಲ ಗಂಡನ ಒಬ್ಬ ಮಗಳಿದ್ದಳು, ನನಗಿಂತ 3 ವರ್ಷ ದೊಡ್ಡವಳು, ಹಿತಕ್ಕ. ನನಗೂ ಒಬ್ಬ ಅಣ್ಣ ಇದ್ನಂತೆ, ಶರ್ವ ಅಂತ, ನನಗಿಂತ 7 ವರ್ಷಕ್ಕೆ ದೊಡ್ಡವನಂತೆ. ಆದರೆ ಮನೆಗೆ ಬಂದ 2 ತಿಂಗಳಿಗೆ ಚಿಕ್ಕಮ್ಮ ಅಣ್ಣನಿಗೆ ಹಿಂಸೆ ಕೊಡಲು ಆರಂಭಿಸಿಬಿಟ್ರು ಅಂತ ಅಣ್ಣ ಯಾರಿಗೂ ಹೇಳದೆ ಮನೆ ಬಿಟ್ಟು ಓಡಿ ಹೋಗಿದ್ದಂತೆ. ಮತ್ತೆ 1 ವರ್ಷದಲ್ಲಿ ಅಪ್ಪ ಚಿಕ್ಕಮ್ಮನಿಗೆ ಗಂಡು ಮಗು ಆಯಿತು. ನನ್ನ ತಮ್ಮ ಅವನು ಹಿತೇಶ್ ಅಂತ ಹೆಸರು. ನಾನು ಬೆಳೆಯುತ್ತಾ ಹೋದಂತೆ ಇವರು ನನ್ನ ಅಮ್ಮ ಅಲ್ಲ, ಇವರು ನನ್ನ ಚಿಕ್ಕಮ್ಮ ಅಂತ ಗೊತ್ತಾಯಿತು. ಅಪ್ಪ ಅಂತೂ ಲೆಕ್ಕಕ್ಕೆ ಇರಲಿಲ್ಲ. ಆಗೆಲ್ಲ ನನ್ನನ್ನು ಸಾಕಿದ್ದು ನನ್ನ ಅಜ್ಜಿ ಸರ್ ಎನ್ನುತ್ತಾ ಮತ್ತೆ ಕಣ್ಣಿ ತುಂಬಿಕೊಂಡ ಹೆಣ್ಣನ್ನು ದುಃಖದ ಪರದೆಯಿಂದ ಆಚೆಗೆ ತರುವ ಸಲುವಾಗಿ, ಲೇ ಇವಳೆ, ಅದೆಲ್ಲ ಸೈಡ್ಗೆ ಇಡು, ನಿನ್ನ ಹೆಸರೇನು ಒಂಥರ ವಿಚಿತ್ರ, ಆವ್ಯ ಅಂತ.
ನಾನು ಫಸ್ಟ್ ಟೈಮ್ ಕೇಳಿದ್ದು ಎಂದವನ ಮಾತಿಗೆ ಹುಬ್ಬು ಬೆಸೆದ ಋತ್ವಿ, ನನ್ನ ಹೆಸರು ಎಷ್ಟು ಚಂದ ಇದೆ, ನೀವೇನು ಸರ್ ಹೀಗೆ ಹೇಳ್ತಾ ಇದ್ದೀರಾ? ಆವ್ಯ ಅಂದರೆ ಸೂರ್ಯನ ಮೊದಲ ಕಿರಣ ಅಂತ ಅರ್ಥ, ದೇವರ ಗಿಫ್ಟ್ ಅಂತ ಅರ್ಥ. ನನಗೆ 3 ವರ್ಷ ತುಂಬಿದ್ರೂ ನಾಮಕರಣ ಮಾಡಿರಲಿಲ್ವಂತೆ, ಬರೀ ಪುಟ್ಟಿ ಅಂತಾನೆ ಇದ್ರಂತೆ ಎಲ್ಲ. ಅಜ್ಜಿ ಅಂಗನವಾಡಿಗೆ ಕೂರಿಸಲು ಹೋದಾಗ ಆ ಅಂಗನವಾಡಿ ಟೀಚರೇ ಈ ಹೆಸರನ್ನು ಇಟ್ಟಿದ್ದಂತೆ ಗೊತ್ತಾ? ತುಂಬ ಜನ ಕಾವ್ಯ, ಶ್ರಾವ್ಯ ಅಂತೆಲ್ಲ ಕನ್ಫ್ಯೂಸ್ ಮಾಡಿಕೊಳ್ತಾರೆ, ಆದರೆ ಅದು ಆವ್ಯ ಅಂತ. ಆಗ ನಾನು ನೋಡೋಕ್ಕೆ ತುಂಬಾ ಚಂದ ಇದ್ನಂತೆ ಸರ್ ಎನ್ನುತ್ತಾಳೆ ಋತ್ವಿ. ಆಗ ಹೇಗಿದ್ದೆ ಅಂತ ಗೊತ್ತಿಲ್ಲ, ಈಗಂತೂ ಅದಕ್ಕಿಂತಲೂ ಚಂದ ಇದೆಯಾ ಎಂದು ಗುನುಗುನು ಮಾಡಿ, ಆವ್ಯಾಗಿಂತ ಋತ್ವಿನೇ ಚಂದ ಇದೆ ಕಣೆ ಇವಳೆ, ಇದೇ ಇರಲಿ ಬಿಡು, ನೀನು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಟಿಫನ್ ಮಾಡಿಲ್ವಲ್ಲ, ಬಾ ಹೋಗಿ ಒಟ್ಟಿಗೆ ಟಿಫನ್ ಮಾಡಿ ಆಫೀಸ್ಗೆ ಹೋಗೋಣ ಎನ್ನುತ್ತಾ ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತಾನೆ ರುಷ್. ಹೋಟೆಲ್ಗೆ ಹೋದ ನಂತರ ಹೊಟ್ಟೆ ತುಂಬ ತಿನ್ನೇ, ಅದೇನದು ಒಳ್ಳೆ ಇಲಿಮರಿ ತಿನ್ನೋ ಹಾಗೆ ಚೂರು ಚೂರು ತಿನ್ನೋದು, ನಿನ್ನ ರೂಪಕ್ಕೆ ಮ್ಯಾಚ್ ಆಗುವ ಹಾಗೆ, ಅಂದರೆ ಬಿಳಿ ಹೆಗ್ಗಣ ತಿನ್ನೋ ಹಾಗೆ ದೊಡ್ಡ ಬಾಯಿ ಬಿಟ್ಟು ತಿನ್ನು ಎಂದವನ ಮಾತಿಗೆ, ನೀನು ಹಂದಿ ಗಬರುವ ಹಾಗೆ ಗಬರ್ತಾ ಇದೀಯಾ ತಾನೇ, ನನ್ನ ಮೇಲೆ ಯಾಕೆ ಕಣ್ಣು ನಿಂಗೆ, ಹೋಟೆಲ್ ಊಟದಲ್ಲಿ ಸೋಡಾ ಹಾಕಿರ್ತಾರೆ ಎಂದು ಗದರುತ್ತಾಳೆ ಋತ್ವಿ. ಅವಳ ಮಾತಿಗೆ ನೆತ್ತಿಗೆ ಹತ್ತಿಸಿಕೊಂಡು ಕೆಮ್ಮುವ ರುಷ್, ಲೇ ಇವಳೆ, ಇದೇನೇ ಹೊಸ ಹೊಸ ಭಾಷೆಯೆಲ್ಲ ಯೂಸ್ ಮಾಡ್ತಾ ಇದೀಯಾ ಎಂದಾಗ, ನಮ್ಮೂರಲ್ಲಿ ಹೀಗೆ ಮಾತಾಡೋದು ನಾವು ಎನ್ನುತ್ತಾ ತಿಂಡಿ ಮುಗಿಸುತ್ತಾಳೆ ಹುಡುಗಿ. ಅಂದು ಆಫೀಸಿನಲ್ಲಿ ಯಾವ ಕಾಟ ಕೊಡಬಾರ್ದು ಎಂದು ತೀರ್ಮಾನ ಮಾಡಿಕೊಂಡು ಅವಳನ್ನು ಆಫೀಸಿಗೆ ಬಿಟ್ಟು ತಾನೊಂದು ಸೈಟ್ ವಿಸಿಟ್ಗೆ ಹೋಗುತ್ತಾನೆ ರುಷ್. ಸೈಟ್ ವಿಸಿಟ್ ಮುಗಿಸಿ ಅಲ್ಲಿಯೇ ಕುಳಿತವನು, ಹಾಗಾದರೆ ಅವಳು ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಿ ಬಿಟ್ಟಿದ್ದಾಳೆ ಅನಿಸುತ್ತೆ. ಅವಳು ಹೇಳಿದ್ದು ಸತ್ಯ, ಮಕ್ಕಳಿಗೆ ಯಾರಿಲ್ಲದೆ ಹೋದರೂ ಅಮ್ಮ ಇರಬೇಕು, ನನಗೆ ಅದಕ್ಕೆ ಮಮ್ಮಿ ಅಂದರೆ ಹೆಚ್ಚು ಇಷ್ಟ. ಆಗೆಲ್ಲ ಅಷ್ಟೊಂದು ಕಷ್ಟ ಅನುಭವಿಸಿದ್ದಕ್ಕೆ ಇವಳಿಗೆ ಇಷ್ಟೊಂದು ಅಹಂಕಾರ ಇದ್ದಿದ್ದು, ಅದಕ್ಕೆ 3 ಲಕ್ಷ ಡಿಮ್ಯಾಂಡ್ ಮಾಡಿ ನನ್ನೊಂದಿಗೆ ರಾತ್ರಿ ಕಳೆದು ನನ್ನನ್ನೇ ಅವಮಾನ ಮಾಡಿದ್ದು ಇವಳು. ಸಾಲದಕ್ಕೆ ಮಾರನೆಯ ದಿನ ಕೂಡ ನನ್ನೊಂದಿಗೆ ಎಷ್ಟು ಕೆಟ್ಟದಾಗಿ ಮಾತನಾಡಿದಳು ಎಂದು ಯೋಚಿಸುತ್ತಾ ಕೋಪದಿಂದ ಮುಷ್ಟಿ ಬಿಗಿ ಮಾಡಿ, ಆಗೆಲ್ಲ ಅಲ್ಲಿ ಚೆನ್ನಾಗೇ ಮೆರೆದಿದ್ದಾಳೆ, ಅದಕ್ಕೆ ಇವಳು ಅಷ್ಟೊಂದು ಡಿಮ್ಯಾಂಡ್ನಲ್ಲಿದ್ದಿದ್ದು, ಅಷ್ಟು ಅಹಂಕಾರ ತೋರಿಸ್ತಿದ್ದಿದ್ದು. ಕೇಳಿದಷ್ಟು ದುಡ್ಡು ಕೊಟ್ಟರು ಇವಳಿಗೆ ಅವನು ಒಪ್ಪಿಗೆ ಆಗಬೇಕಂತೆ, ಎಷ್ಟು ದುರಹಂಕಾರ ತೋರಿಸಿದಳು ಎಂದುಕೊಂಡವನು ಪುನಃ ತಾನೇ ಆಗಿದ್ದು ಆಗಿ ಹೋಗಿದೆ, ಈಗ ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿದ್ದಾಳಲ್ಲ ಅದು ಮುಖ್ಯ ಎಂದುಕೊಳ್ಳುವ ಹೊತ್ತಿಗೆ ಕೆಲಸದ ಕರೆ ಬರುತ್ತದೆ. 12ರ ಸುಮಾರಿಗೆ ಆಫೀಸಿಗೆ ಬಂದವನ ಮುಖ ಗಂಭೀರವಾಗಿತ್ತು. ಸ್ವಲ್ಪ ಟೆನ್ಷನ್ನಲ್ಲಿದ್ದರೂ Ruthvi, come to my cabin ಎನ್ನುತ್ತಾ ತನ್ನ ಕ್ಯಾಬಿನ್ಗೆ ಹೋಗುತ್ತಾನೆ. ಒಳಗೆ ಹೋಗಿ ಸರ್ ಎಂದವಳಿಗೆ ಕೂರಲು ತನ್ನೆದುರಿನ ಚೇರ್ ತೋರಿ, ಇನ್ಮೇಲೆ ಒಂದು ತಿಂಗಳವರೆಗೆ ನೀನು ಆ ಆಫೀಸಿಗೆ ಬರೋದು ಬೇಡ, ಅಲ್ಲಿಯ ಕೆಲಸಗಳನ್ನು ನಾನೇ ಮೇಂಟೈನ್ ಮಾಡ್ತೀನಿ, ನೀನು ಇಲ್ಲಿ ಮಾತ್ರ ಕೆಲಸ ಮಾಡಿದರೆ ಸಾಕು. ಹಾಗೆ ಸಂಜೆ 5:30 ಹೊತ್ತಿಗೆ ನಮ್ಮ ಕಾರ್ ಬರುತ್ತೆ, ಅದರಲ್ಲಿ ಮನೆಗೆ ಹೋಗಿಬಿಡು ಆಯಿತಾ ಎಂದ ರುಷ್ಗೆ, ಕಾರಿನ ಅಗತ್ಯವೇನಿಲ್ಲ ಸರ್, ನಾನು ಬಸ್ನಲ್ಲೇ ಹೋಗ್ತೀನಿ ಎಂದು ವಿನಮ್ರವಾಗಿ ಹೇಳುತ್ತಾಳೆ ಋತ್ವಿ.
ಯಾವಳೆ ನೀನು? ಏನೇ ಹೇಳಿದರೂ ಬೇಡ, ಇಲ್ಲ, ನೋ ಅಂತಾನೆ ಹೇಳ್ತೀಯಾ? ಮುತ್ತು ಕೊಡ್ಲಾ? ಹ್ಞೂ ಬೇಡ. ಹಗ್ ಮಾಡ್ಲಾ? ಹ್ಞೂ ಬೇಡ. ಡ್ರಾಪ್ ಮಾಡ್ಲಾ? ಹ್ಞೂ ಬೇಡ. ಹೋಗಲಿ, ನೀನೇ ಮುತ್ತು ಕೊಡು. ಹ್ಞೂ ಕೊಡಲ್ಲ. ನೀನೇ ಹಗ್ ಮಾಡು. ಹ್ಞೂ ಮಾಡಲ್ಲ. ನಮ್ಮನೆಗೆ ಬಾ. ಹ್ಞೂ ಬರಲ್ಲ. ನಾನೇ ನಿಮ್ಮನೆಗೆ ಬರ್ತೀನಿ. ಹ್ಞೂ ಬರಬೇಡಿ. ಹೀಗೆ ನಾನು ಏನೇ ಹೇಳಲಿ ಕೇಳಲಿ, ಇವಳ ಉತ್ತರ ಮಾತ್ರ ಚೇಂಜ್ ಆಗಲ್ಲ. ನೋ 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 ಅಂತಾಳೆ ಸ್ಟುಪಿಡ್. ನಾನು ಏನಾದರೂ ಹೇಳಿದರೆ ಅದರ ಹಿಂದೆ ಒಂದು ಕಾರಣ ಇರುತ್ತೆ ಅಂತ ಗೊತ್ತಾಗಲ್ವ ನಿಂಗೆ? ಹೋಗೆ ಹೋಗು, ಸಂಜೆ 5:30ಗೆ ನಮ್ಮ ಕಾರಿನಲ್ಲೇ ಮನೆಗೆ ಹೋಗು ಅಷ್ಟೇ ಎಂದು ಗದರುತ್ತಾನೆ. ನನಗೋ ಒಳ್ಳೆ ಮೆಂಟಲ್ ಮಂಜನ ಕಾಟ ಆಯಿತು, ಇನ್ನು ಏನೇನಕ್ಕೆ ಕಂಡೀಷನ್ ಹಾಕುತ್ತೋ ಈ ಹಂದಿ ಎಂದುಕೊಂಡ ಹುಡುಗಿ ಸುಮ್ಮನೆ ತಲೆ ತಗ್ಗಿಸಿ ಹೋಗುವಾಗ, ಲೇ ಇವಳೆ ಬಾರೆ ಇಲ್ಲಿ ಎಂದವನು ತಾನೇ ಅವಳ ಬಳಿ ಹೋಗಿ, ನೋಡೆ ನನಗೆ ಮಿಸ್ಟರ್ ವಾಮನ್ ಕಂಡ್ರೆ ಆಗಲ್ಲ, seriously I hate him. So ನೀನು ಅವನ ಜೊತೆ ಮಾತಾಡುವ ಹಾಗಿಲ್ಲ, ಅವರಿಂದ ದೂರವೇ ಇರು. ಅದು ಬಿಟ್ಟು ಆ ಮನುಷ್ಯನ ಜೊತೆ ಮಾತಾಡೋದು ನಗೋದು ಕಂಡ್ರೆ ಏನು ಮಾಡ್ತೀನಿ ಹೇಳು ಎಂದವನ ಪ್ರಶ್ನೆಗೆ ಉತ್ತರ ಎನ್ನುವಂತೆ ಹುಬ್ಬು ಹಾರಿಸಿ ಸನ್ನೆಯಲ್ಲಿಯೇ ಕೇಳುತ್ತಾಳೆ ಋತ್ವಿ. ನೋಡಿದ್ಯಾ ನೋಡಿದ್ಯಾ ಎಷ್ಟು ಕೊಬ್ಬು ಅಂತ ನಿಂಗೆ? ನಾನೇ ಮಾತನಾಡಿದರೂ ಸನ್ನೆಯಲ್ಲಿ ಕೇಳ್ತಾ ಇದೀಯಾ? ಅಕಸ್ಮಾತ್ ನೀನು ಆ ಮನುಷ್ಯನನ್ನು ಮಾತಾಡಿಸಿದರೆ ಹೀಗೆ ಮಾಡ್ತೀನಿ ಎಂದವನು ಒಮ್ಮೆಲೆ ಅವಳನ್ನು ಅಪ್ಪಿದರೆ ಪಕ್ಕನೆ ಅವನ ಹೊಟ್ಟೆಗೆ ಗುದ್ದುವ ಋತ್ವಿ, ನೆನ್ನೆ ನಿವಿ ಅಕ್ಕ ಹೇಳಿಕೊಟ್ಟಿದ್ದು ಇದನ್ನು ಎನ್ನುತ್ತಾಳೆ. ತನ್ನ ಹೊಟ್ಟೆ ಹಿಡಿದುಕೊಂಡು ಕೆಮ್ಮುವ ರುಷ್, ಬರೀ ದುರ್ಬುದ್ಧಿ ಕಣೆ ನಿಂಗೆ, ನಾನೇನು ನಿಜವಾಗಿ ನಿನ್ನನ್ನು ತಬ್ಬಿಕೊಂಡು ಬಿಟ್ನಾ? ಬರೀ ಡೆಮೋ ತೋರಿಸಿದ್ದು, ಅಷ್ಟಕ್ಕೆ ತಿಂದಿದ್ದು ಆಚೆಗೆ ಬರುವಂತೆ ಗುದ್ದುತ್ತೀಯ ಬಿಳಿ ಹೆಗ್ಣ. ನೀವಿ ಇದನ್ನೆಲ್ಲ ಹೇಳಿಕೊಟ್ಟಿರಲ್ಲ, ನೀನೇ ಕಲಿತು ಬಂದಿದ್ದೀಯ ಅನ್ನಿಸುತ್ತೆ, ಹೋಗಿ ಕೆಲಸ ನೋಡ್ಕೋ ಎಂದಾಗ ತನ್ನ ನಗುವನ್ನು ಬಂಧಿಸುವ ಪ್ರಯತ್ನ ಮಾಡುತ್ತಾ ಅವನಿಗೆ ಬೆನ್ನು ಹಾಕುವ ಋತ್ವಿಗೆ ಕೇಳುವಂತೆಯೇ, ನಗಿಸ್ತೀನಿ ನಿಂಗೆ, ರಾಕ್ಷಸಿ ಕಣೆ ನೀನು. ಅವತ್ತು ನನ್ನ ಬುರುಡೆ ಒಡೆದು ಹಾಕಿದೆ, ಮತ್ತೆ ನನ್ನ ಹಣೆ, ಆಮೇಲೆ ಕೈ ಕಚ್ಚಿದೆ, ಈಗ ಹೊಟ್ಟೆಗೆ ಗುದ್ದಿದೆ, ನೋಡ್ಕೋತೀನಿ ಕಣೆ ನಿನ್ನನ್ನು ಎನ್ನುವ ರುಷ್ನ ಎದುರು ಮತ್ತೆ ಬರುವ ಋತ್ವಿ, ಅದು ಬುರುಡೆ ಒಡೆದದ್ದು ಅಲ್ಲ ಸರ್, ಚಚ್ಚಿದ್ದು ಎಂದು ನಕ್ಕರೆ, ನನ್ನೇ ಆಡ್ಕೋತೀಯಾ, ಬಾರೆ ಇಲ್ಲಿ ಎಂದು ಅವಳ ಬಳಿ ಹೋಗುವ ರುಷ್ ತಕ್ಷಣ ತನ್ನ ಕಾಲಿಗೆ ಬುದ್ಧಿ ಹೇಳಿದ ಹೆಣ್ಣನ್ನು ಕಂಡು ಸಣ್ಣಗೆ ನಗುತ್ತಾ, ಲೋಹಿತ್ ಇಲ್ಲಿಯೇ ಇದ್ದಾನೆ ಅಂದರೆ ಹೆದರುತ್ತಾಳೆ, ಮತ್ತೆ ಜ್ವರ ಬಂದು ನರಳುತ್ತಾಳೆ ಅಂತ ಹೇಳೋದೇ ಬೇಡ ಅಂದುಕೊಂಡ್ರೆ ಅದೆಷ್ಟು ಪ್ರಶ್ನೆ ಮಾಡ್ತಾಳೆ, ಮತ್ತೆ ನಾನು ಏನೇ ಹೇಳಿದರೂ ಇಲ್ಲ ಅಂತಾಳೆ ಎಂದುಕೊಂಡು ತನ್ನ ಕೆಲಸವನ್ನು ಮುಗಿಸುತ್ತಾನೆ. ಮಧ್ಯಾಹ್ನದ ನಂತರ ಮತ್ತೊಂದು ಆಫೀಸಿಗೆ ಹೋಗುವಾಗ ಅಲ್ಲಿನ ಕೆಲಸಗಳನ್ನು ಋತ್ವಿಗೆ ಒಪ್ಪಿಸಿ, ನೀಲೇಶ್ ಕಂಪನಿಯ ಕೆಲಸ ಅಚ್ಚುಕಟ್ಟಾಗಿ ಮುಗಿಸಿದರೆ, ಅದು ಸಹ ನಾವು ತೆಗೆದುಕೊಂಡ ಸಮಯಕ್ಕಿಂತ ಮುಂಚೆಯೇ ಮುಗಿಸಿದರೆ ಎಲ್ಲರಿಗೂ ಬೋನಸ್ ಜೊತೆಗೆ ಪಾರ್ಟಿ ಕೂಡ ಕೊಡುತ್ತೇನೆ ಎನ್ನುವ ಭರವಸೆಯನ್ನು ಸಹ ಕೊಡುತ್ತಾನೆ. ಸಂಜೆಯ ಸಮಯಕ್ಕೆ ಸರಿಯಾಗಿ ರುಷ್ನ ಮನೆಯ ಡ್ರೈವರ್ ಋತ್ವಿಯನ್ನು ಕರೆದುಕೊಂಡು ಹೋಗಲು ಬರ್ತಾರೆ. ಅವಳು ಕೂಡ ಒಪ್ಪಿ ಹೋಗುವಾಗ ಮಾರ್ಗ ಮಧ್ಯೆ ಋತ್ವಿಗೆ ಕರೆ ಮಾಡುವ ನೀಲೇಶ್, ಇಲ್ಲಿಯ ಸಾಯಿಬಾಬಾ ದೇವಸ್ಥಾನದಲ್ಲಿ ಭಾನುವಾರ ನನ್ನನ್ನು ಭೇಟಿಯಾಗಲು ಸಾಧ್ಯವೇ ಎಂದಾಗ, ಅಷ್ಟು ದೊಡ್ಡ ಕಂಪನಿಯ ವ್ಯಕ್ತಿ ಮನವಿ ಮಾಡುವಾಗ ಇಲ್ಲವೆನ್ನುವುದು ಹೇಗೆ ಎಂದುಕೊಂಡು ಒಪ್ಪಿಗೆ ಕೊಡುತ್ತಾಳೆ ಋತ್ವಿ.
ಸಂಜೆ ಚಟರ್ಜಿ ನಿವಾಸಕ್ಕೆ ಹೋಗಿ ಮೊದಲು ಸ್ನಾನ ಮಾಡಿ ಫ್ರೆಶ್ ಆದವಳು ನಿವಿಯ ಮನೆಯಲ್ಲಿ ಮಾಡುತ್ತಿದ್ದ ಹಾಗೆ ದೇವರಿಗೆ ದೀಪ ಹಚ್ಚಿ ಹೊರಗಿನ ತುಳಸಿ ಕಟ್ಟೆಯ ಬಳಿ ದೀಪ ಇಡುವ ಹೊತ್ತಿಗೆ ಮಹಾರಾಜನ ಆಗಮನವಾಗಿತ್ತು. ಅವಳು ತುಳಸಿಗೆ ಕೈ ಮುಗಿದು ಬೇಡಿಕೊಳ್ಳುವಾಗ, ಏನೇ ಸುಂದ್ರಿ, ದೇವರ ಹತ್ರ ನನ್ನ ಹಾಗಿನ ಒಳ್ಳೆಯ ಗಂಡ ಸಿಗ್ಲಿ ಅಂತ ಪ್ರೇಯರ್ ಮಾಡ್ತಾ ಇದೀಯಾ? ಅದನ್ನೇ ನನ್ನ ಹತ್ರ ನೇರವಾಗಿ ಕೇಳು ಎಂದವನು ತನ್ನ ಕಿವಿಯ ಬಳಿ ಪಿಸುನುಡಿದಾಗ ಅವನನ್ನು ದುರುಗುಟ್ಟಿ ನೋಡಿದ ಹುಡುಗಿ ತನ್ನ ಪಾಡಿಗೆ ತಾನು ಮನೆಯೊಳಗೆ ಹೋಗಲು, ಲೇ ಯಾವಳೆ ಅವಳು, ನಾನು ಮಾತಾಡ್ತಾ ಇದ್ರು ಹಾಗೆ ಹೋಗ್ತಾ ಇರುವವಳು ಎನ್ನುತ್ತಲೇ ಅವಳ ಹಿಂದೆಯೇ ಹೋಗಿ ಕೈ ಹಿಡಿಯುತ್ತಾನೆ ರುಷ್. ಥೂ ಬಿಡೋ ಹಂದಿ, ಮನದಲ್ಲಿ ದೇವರ ಸ್ತೋತ್ರ ಹೇಳ್ತಾ ಇದ್ದೆ, ಎಲ್ಲಾನು ಹಾಳು ಮಾಡಿಬಿಟ್ಟೆ ನೀನು ಎಂದು ಜೋರು ಮಾಡುತ್ತಾಳೆ ಋತ್ವಿ. ನಾನೇ ನಿಂಗೆ ದೇವರು ಕಣೆ ಬಿಳಿ ಹೆಗ್ಣ, ನನ್ನನ್ನೇ ಜಪ ಮಾಡು ಸಾಕು ಎಂದ ರುಷ್ಗೆ ಹೌದೌದು ದೊಡ್ಡ ಹೆಂಡ ಎನ್ನುತ್ತಿದ್ದ ಋತ್ವಿ ತಕ್ಷಣ ಕಾಫಿ ತಂದು ಕೊಡ್ತೀನಿ ಕೂತ್ಕೊಳ್ಳಿ ಸರ್ ಎನ್ನುತ್ತಾ ಹಿಂದೆ ನೋಡಿ ಎನ್ನುವ ಸನ್ನೆ ಮಾಡಿದರೆ ಅವನ ಹಿಂದೆ ವಾಮನ್ ಮತ್ತು ಧಾಮಿನಿ ನಿಂತಿದ್ದಾರೆ. ಇವರಿಬ್ಬರ ಪ್ರಕಾರ ಇವರ ಕಿತ್ತಾಟವನ್ನು ಯಾರೂ ನೋಡಿಲ್ಲ. ಸೇಮ್ ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ ಹಾಗೆ. ಮಮ್ಮಿ, ಏನಿವತ್ತು ಮನೆ ಫಳಫಳ ಅಂತ ಹೊಳಿತಿದೆ, ಘಮ್ ಅಂತ ಇದೆ, ಅಪರೂಪಕ್ಕೆ ಸಂಜೆ ಹೊತ್ತಲ್ಲಿ ಪೂಜೆ ಆಗಿದೆ, ಅದಕ್ಕೆ ಋತ್ವಿ ಅವರನ್ನು ಕೇಳ್ತಿದ್ದೆ ಪೂಜೆ ಮಾಡಿದ್ದು ನೀವಾ ಅಂತ ಎಂದ ಮಳ್ಳ ಅವಳು ತಂದುಕೊಟ್ಟ ಕಾಫಿ ಕುಡಿಯುತ್ತಾ, ಮಮ್ಮಿ ನಿನ್ನ ಗಂಡನಿಗೆ ಆ ಫೈಲ್ನಲ್ಲಿರುವ ಪೇಪರ್ಸ್ಗೆ ಸೈನ್ ಮಾಡುವುದಕ್ಕೆ ಹೇಳು, ಅದಕ್ಕೆ ನಾನು ಬಂದಿದ್ದು, ಇಲ್ಲಾಂದರೆ ಒಟ್ಟಿಗೆ ರಾತ್ರಿ ಬರ್ತಾ ಇದ್ದೆ ಎನ್ನುತ್ತಾನೆ. ವಾಮನ್ರಿಂದ ಸೈನ್ ಪಡೆದು, ಮಮ್ಮಿ ರಾತ್ರಿ ಬರೋದು ತಡ ಆಗುತ್ತೆ, ನನ್ನನ್ನು ಕಾಯಬೇಡ, ಮಲಗಿ ರೆಸ್ಟ್ ಮಾಡು ಎಂದು ಹೋಗುವ ರುಷ್ ಬಾಗಿಲವರೆಗೂ ಹೋಗಿ ಹಿಂದೆ ತಿರುಗಿ ತನ್ನನ್ನೇ ನೋಡುತ್ತಿದ್ದ ಹುಡುಗಿಗೆ ಕಣ್ಣು ಹೊಡೆದೇ ಹೋಗಿದ್ದು. ಸಮಯ 11 ಗಂಟೆ. ಮಮ್ಮಿ, ಡಿಯರ್ ಮಮ್ಮಿ, ನೀನ್ಯಾಕೆ ನನ್ನನ್ನು ಕಾಯೋದು ಹೇಳು, ಹೋಗಿ ಮಲಗು ಅಂದರೆ ಅರ್ಥನೇ ಆಗಲ್ಲಪ್ಪ ಎನ್ನುತ್ತಲೇ ಎಂದಿನಂತೆ ತನ್ನ ಕೋಟ್, ಟೈ, ಶೂ, ಸಾಕ್ಸ್ ಎಲ್ಲವನ್ನು ದಿಕ್ಕಾಪಾಲಾಗಿ ಎಸೆದು, ಎಲ್ಲ ಎಲ್ಲಿ ಮಮ್ಮಿ, ನಾನು ಗುಡ್ ನೈಟ್ ಹೇಳುವ ಮುನ್ನವೇ ಮಲಗಿಬಿಟ್ರಾ? ಹಾಗೆ ಮಾಡಿದರೆ ನನಗೆ ಕೋಪ ಬರುತ್ತೆ ಅಂತ ಗೊತ್ತಿಲ್ವಾ ಅವರಿಗೆ? ಇರು ಒಂದು ನಿಮಿಷ ಎನ್ನುತ್ತಾ ಗೋಡೆಯ ಮೇಲೆ ನೇತು ಹಾಕಿದ್ದ ಗಾಜಿನ ಫೋಟೋ ತೆಗೆದುಕೊಂಡಾಗ ಧಾಮಿನಿ, ಬೇಡ ಮಗ್ನೆ, ಮನೆಯಲ್ಲಿ ಋತ್ವಿ ಇದ್ದಾಳೆ ಅಲ್ವಾ, ಅವಳು ನಿನ್ನ ಬಗ್ಗೆ ತಪ್ಪು ತಿಳಿಯಬಹುದು ಎಂದರು. ಫೋಟೋನ ಪುಡಿ ಪುಡಿ ಮಾಡಿದ ರುಷ್ ಎಲ್ಲರೂ ಆಚೆಗೆ ಬಂದಾಗ, good night all. And you mister Vaman, I hate you, bad night for you, world's worst father ನೀವು ಎಂದು ಎರಡು ಮೆಟ್ಟಿಲು ಹತ್ತಿ ಮತ್ತೆ ವಾಪಸ್ ಬಂದು, ತಾತ ಅಜ್ಜಿ ಊಟ ಆಯ್ತಾ, ಅಜ್ಜಿ ಟ್ಯಾಬ್ಲೆಟ್ ತಗೊಂಡಾ ಎಂದಾಗ ಅವರಿಬ್ಬರೂ ಆಯಿತು ಎಂದು ತಲೆಯಾಡಿಸುತ್ತಾರೆ. ಅದು ಸರಿ, ನೀವೆಲ್ಲ ಇಲ್ಲೇ ಇದ್ದೀರಾ, ಆದರೆ ಅವಳೆಲ್ಲಿ ಕಾಣ್ತಾ ಇಲ್ಲ ಎಂದು ತೊದಲುತ್ತಾ ಪ್ರಶ್ನೆ ಮಾಡಿದಾಗ ಋತ್ವಿ ನಿದ್ರೆ ಮಾಡಿದ್ದಾಳೆ ರುಷ್ ಎನ್ನುತ್ತಾರೆ ಅಜ್ಜಿ. ಅವಳು ಎಚ್ಚರ ಆಗಲಿ ಅಂತಾನೆ ದೊಡ್ಡ ಫೋಟೋ ಪೀಸ್ ಪೀಸ್ ಮಾಡಿದ್ದು ನಾನು ಮುದ್ಕಿ, ಅಷ್ಟಕ್ಕೂ ಅವಳಿಗೆ ಯಾವ ರೂಮ್ ಕೊಟ್ಟಿದ್ದೀರಾ ಎಂದವನಿಗೆ ಕೆಳಗಿನ ರೂಮ್ ತೋರಿಸಿದ ಕೂಡಲೇ ಕೋಪ ಬಂದಿತ್ತು. ವಾಟ್, ಇಲ್ಲಿ? ಇಲ್ಲ, ಅದೆಲ್ಲ ಆಗಲ್ಲ, ನನ್ನ ರೂಮಿನ ಪಕ್ಕದಲ್ಲೇ ಇರಲಿ ಅವಳು ಎಂದವನೇ ಋತ್ವಿ ಋತ್ವಿ ಎಂದು ಜೋರು ಜೋರಾಗಿ ಕರೆಯುತ್ತಾನೆ.
ಆಗ ದಾಮಿನಿ, ಆ ಹುಡುಗಿ ಮಲಗಲಿ ಬಿಡು ಮಗ್ನೆ ಎಂದಾಗ, ಅವಳು ಮಲಗಿದ್ರೆ ನನಗೆ ಊಟ ಬಡಿಸುವವರು ಯಾರು ಮಮ್ಮಿ ಎಂದು ಪ್ರಶ್ನಿಸಿ, ಲೇ ಇವಳೇ, ಲೇ ಬಾರೇ ಇಲ್ಲಿ ಊಟ ಹಾಕು ನನಗೆ, ಯಾವಳೆ ಅವಳು, ನಾನು ಕರೀತಾ ಇದ್ರು ಆಚೆಗೆ ಬರ್ತಾ ಇಲ್ಲ, ಲೇ ಇವಳೇ ಬಾರೇ ಊಟ ಹಾಕು, ನಾನು ಬಂದು ಎಷ್ಟೊತ್ತಾಯಿತು ಆದರೂ ಆಚೆಗೆ ಬಂದೇ ಇಲ್ಲ ನೀನು ಎಂದು ರುಷ್ ಕಿರುಚಿದರೆ, ದಾಮಿನಿ, ವಾಮನ್, ದ್ವಾರಕನಾಥ್, ಸುರೇತ್ರ ನಾಲ್ವರು ಲೇ ಇವಳೇನಾ, ಇದ್ಯಾವ ಸೀಮೆಯ ಭಾಷೆ, ಇದನ್ನೆಲ್ಲ ಎಲ್ಲಿಂದ ಕಲಿತು ಬಂದ ಎಂದು ತಮ್ಮಲ್ಲೇ ಪ್ರಶ್ನೆ ಮಾಡಿ, ಓ ವರ್ಲ್ಡ್ಸ್ ಬೆಸ್ಟ್ ಸ್ಕೂಲ್ ಜೈಲಿನಲ್ಲಿ ಎಂದುಕೊಳ್ಳುತ್ತಾರೆ. ಅತ್ತ ರೂಮಿನಲ್ಲಿ ಕಿವಿ ಮುಚ್ಚಿಕೊಂಡು ಕುಳಿತ ಋತ್ವಿ, ಒಳ್ಳೆ ಹೆಂಡ ಕುಡುಕನ ಸಹವಾಸ ಆಯಿತು ನನಗೆ, ಈ ಹಂದಿಗೆ ಒಂದು ಮದುವೆ ಮಾಡೋಕೆ ಏನು ಇವನ ಮನೆಯವರಿಗೆ ಎಂದುಕೊಳ್ಳುತ್ತಾಳೆ. ಕತೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಂಚಿಕೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.